ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Vandana Manjunath channel. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇವತ್ತಿನ ವ್ಲಾಗಲ್ಲಿ ನಾನು ಯಾವ ಒಂದು ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ತುಂಬ ಯೂಸ್ಫುಲ್ ಮಾಹಿತಿನ ಕೊಡ್ತಾ ಇದ್ದೀನಿ ಅಂತ ಹೇಳ್ಬೋದು. ನನಗೆ ಪರ್ಸನಲಿ ತುಂಬಾನೇ ಖುಷಿ ಇದೆ ಈ ಒಂದು ವ್ಲಾಗ್ನ ನಿಮ್ಮ ಜೊತೆಲಿ ನಾನು ಶೇರ್ ಮಾಡ್ಕೊಳ್ತಾ ಇರೋದಕ್ಕೆ. ಏನಂದ್ರೆ ಫ್ರೆಂಡ್ಸ್, ನಾನು ಈಗ ಸಾಕಷ್ಟು ಕಡೆ ನೋಡ್ತಾನೇ ಇದ್ದೀನಿ. ಫೇಸ್ಬುಕ್ ಓಪನ್ ಮಾಡಿದ್ರು ಅಷ್ಟೇ, ಯೂಟ್ಯೂಬ್ ಓಪನ್ ಮಾಡಿದ್ರು ಅಷ್ಟೇ, ಮನೇಲೇ ಕೂತ್ಕೊಂಡು ಕೆಲಸ ಮಾಡಿ ತಿಂಗಳಿಗೆ ಮೂವತ್ತು ಸಾವಿರ ದುಡೀರಿ, ನಲ್ವತ್ತು ಸಾವಿರ ದುಡೀರಿ, ದಿವಸಕ್ಕೆ ಒಂದೂವರೆ ಸಾವಿರ, ಎರಡು ಸಾವಿರ ಈ ಥರ ದುಡೀರಿ, ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಪೋಸ್ಟ್ಗಳನ್ನ ನಾವು ನೋಡ್ತಾನೇ ಇದ್ದೀವಿ. ಸೊ ಏನು ಈ ಒಂದು ಪೋಸ್ಟ್ನ ನಾವು ನೋಡ್ತಾ ಇದೀವಲ್ಲ, ಇದು ನಿಜವಾಗ್ಲೂ ಕೆಲಸ ಮಾಡುತ್ತಾ? ಏನು ಕೆಲಸ ಮಾಡುತ್ತೆ ಅಂದರೆ ನಿಜವಾಗ್ಲೂ ಇದರಿಂದ ನಾವು ದುಡ್ಡನ್ನ ದುಡಿಬೋದಾ? workfrom home ಏನು ತೋರಿಸ್ತಾ ಇದ್ದಾರೆ ಆ ಒಂದು ಕೆಲಸದಲ್ಲಿ ನಮಗೆ ನಿಜವಾಗ್ಲೂ ಅನುಕೂಲತೆ ಇದೆಯಾ? ಏನೇನೆಲ್ಲ ಅನುಕೂಲತೆ ಇದೆ ಅನ್ನೋದರ ಬಗ್ಗೆ ನಾನು ಇವತ್ತಿನ ವ್ಲಾಗಲ್ಲಿ ನಿಮಗೆ ತಿಳಿಸ್ಕೊಡ್ಬೇಕು ಅಂತ ಅನ್ಕೊಳ್ತಾ ಇದ್ದೀನಿ. ಏನಂದ್ರೆ ನಾನು ಸಾಕಷ್ಟು ಪೋಸ್ಟ್ಗಳನ್ನ ನೋಡ್ತಾ ಇದ್ದೀನಿ ಯೂಟ್ಯೂಬಲ್ಲಿ. ಮಿಷಿನ್ನ ತಗೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ಒಂದು ವಸ್ತುನ ತಗೊಂಡ್ಬಿಟ್ಟು ಅವರು ಹೇಳ್ತಾರೆ ಯಾವ್ಯಾವ ವಸ್ತು ಅಂತ ಒಂದಷ್ಟು ವಸ್ತುಗಳಿರುತ್ತೆ. ಸೊ ಆ ಎಲ್ಲ ಒಂದು ವಸ್ತುಗಳನ್ನ ನಾವು ನಿಮಗೆ ಕಳಿಸ್ಕೊಡ್ತೀವಿ, ಅದನ್ನ ಪ್ಯಾಕಿಂಗ್ ಕೆಲಸ ಮಾಡಿ ಅಂತ ಹೇಳ್ಬಿಟ್ಟು ಪೋಸ್ಟ್ ನೋಡ್ತೀನಿ. ಇಲ್ಲ ಅಂದ್ರೆ ಇನ್ನೂ ಒಂದಿದೆ, ಏನಪ್ಪಾ ಅಂತ ಹೇಳಿದ್ರೆ ನಮ್ಮ ನಮ್ಮಲ್ಲೇ ನಿಮಗೆ ಮೆಷಿನ್ ಕೂಡ ಸಿಗುತ್ತೆ. ಆ ಮೆಷಿನ್ನ ನೀವು ತಗೊಂಡ್ ಬಂದ್ಬಿಟ್ಟು ಮನೆಯಲ್ಲಿ ಕೆಲಸ ಮಾಡಿಬಿಟ್ಟು ಅದನ್ನ ಪ್ಯಾಕ್ ಮಾಡಿ ನಮಗೆ ನೀವು ಬೈ ಬ್ಯಾಕ್ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದಾರೆ. ಸೊ ನಾವೇನ್ ಮಾಡ್ತೀವಿ ಅಂದ್ರೆ ಹೆಣ್ಮಕ್ಳು ಯಾರಿಗೆಲ್ಲ ಇಷ್ಟ ಇರಲ್ಲ ಫ್ರೆಂಡ್ಸ್, ಪ್ರತಿಯೊಬ್ಬರಿಗೂ ಇಷ್ಟ ಇರುತ್ತೆ ಅಲ್ವಾ? ಏನ್ ಇಷ್ಟ ಅಂದ್ರೆ ಈಗ ನಾವು ನಮ್ಮ ಸ್ವಂತ ಕಾಲ್ ಮೇಲೆ ದುಡ್ಕೊಂಡು ನಿಂತ್ಕೋಬೇಕು, ನಾವು ನಮ್ಮ ಕೈಯಲ್ಲಿ ನಾವು ದುಡಿಬೇಕು, ಏನೋ ಒಂದು ನಮ್ದು ಅಂತ ಒಂದ್ ಸ್ವಲ್ಪ ಅರ್ನಿಂಗ್ಸ್ ಮಾಡ್ಬೇಕು ಅನ್ನೋದು ಎಲ್ಲರಿಗೂ ಆಸೆ ಇರುತ್ತೆ. ಹಾಗಾಗಿ ನಾವು ಈ ಒಂದು ಪೋಸ್ಟ್ನ ಮೊರೆ ಹೋಗ್ತೀವಿ, ಅವ್ರು ಏನ್ ಹೇಳ್ತಾರೆ ಅದನ್ನೆಲ್ಲ ಮಾಡ್ತೀವಿ. ಏನಾದ್ರೂ ಒಂದು ನಮ್ಗೆ ಇನ್ವೆಸ್ಟ್ಮೆಂಟ್ ಇದೆ ಅಂತ ಹೇಳಿದ್ರು ಕೂಡ ನಾವು ಮಾಡ್ಬಿಡ್ತೀವಿ, ಅಥವಾ ಟ್ರೈ ಮಾಡೋಣ, ಏನಾದ್ರೂ ಒಂದು ಮಾಡೋಣ, ಈಗ ಮನೆಯಲ್ಲಿ ಹೇಳಿದ್ರೆ ಒಪ್ಕೊಳ್ತಾರೋ ಇಲ್ವೋ, ಕೇಳ್ತಾರೋ ಇಲ್ವೋ ಅಂತ ಹೇಳ್ಬಿಟ್ಟು ಸಾಕಷ್ಟು ಹೆಣ್ಮಕ್ಳು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಮನೆಯಲ್ಲಿ ವಿಷಯನ ತಿಳಿಸದೆ ತಾವೇ ಒಂದ್ ಹೆಜ್ಜೆ ಮುಂದೆ ಹೋಗೋದಕ್ಕೆ ಟ್ರೈ ಮಾಡ್ತಾರೆ. ಇನ್ನು ಕೆಲವೊಬ್ರು ಮನೆಯಲ್ಲಿ ಹೇಳ್ತಾರೆ, ಬಟ್ ಒಪ್ಕೊಳ್ಳೋದು ಎಷ್ಟು ಜನನೋ, ಒಪ್ಕೊಳ್ದಿರೋರು ಎಷ್ಟು ಜನನೋ, ಹೀಗೆ ಸಾಕಷ್ಟು ಅವ್ರದ್ದೇ ಆದ ಒಂದಷ್ಟು ಏನು ತೊಂದರೆಗಳಿರುತ್ತೆ. ಸೊ ಅವೆಲ್ಲ ತೊಂದರೆಗಳನ್ನ ಇಟ್ಕೊಂಡು ಪಾಪ ಹೆಣ್ಮಕ್ಳು ಏನೋ ಒಂದ್ ಮಾಡೋಣ, ನಮ್ಮ ಕೈಯಾರಿ ನಾವು ದುಡಿಯೋಣ, ನಮ್ಮ ಕಾಲ್ ಮೇಲೆ ನಾವು ನಿಂತ್ಕೋಬೇಕು, ಪ್ರತಿಯೊಂದಕ್ಕೂ ಬೇರೆಯವ್ರನ್ನ ಕೇಳೋದಕ್ಕಿಂತ ನಾವೇ ದುಡ್ಡು ದುಡಿಬೇಕು. ಈಗ ಆ ಮನೆಯಿಂದ ನಾವು ಹೊರಗಡೆ ಹೋಗಿ ದುಡಿಯೋಕೆ ಆಗದಿರೋಂಥ ಹೆಣ್ಮಕ್ಳು ಏನ್ ಮಾಡ್ತಾರೆ, ಈ ಎಲ್ಲ ಒಂದು ಇದನ್ನ ಇಷ್ಟಪಡ್ತಾರೆ. ಸೊ ನಾವೇ ಮನೆಯಲ್ಲೇ ಕೂತು ಮಾಡ್ಬೋದು, ಹೊರಗಡೆ ಹೋಗಂಗೂ ಇರೋದಿಲ್ಲ, ಮನೆಯಲ್ಲೇ ಮಾಡ್ಬೋದು ಅನ್ನೋ ಒಂದು ಆಸೆಯಿಂದ ಕೂಡ ನಾನು ಆದಷ್ಟು ಬೇಗ ಈ ತರ ಒಂದು ಪೋಸ್ಟ್ಗಳಿಗೆ ಏನ್ ಮಾಡ್ತಾರೆ, ಯಾಮಾರ್ತಾರೆ. ಸೊ ನಾನ್ ಹೇಳ್ತೀನಿ ಇವಾಗ ಏನಂತ ಹೇಳಿದ್ರೆ, ಆಮ್, ನಾನ್ ನೋಡಿರೋ ಪ್ರಕಾರ ಅವರು ತೋರಿಸ್ತಾರೆ, ಏನಂತ ತೋರಿಸ್ತಾರೆ ಅಂದ್ರೆ ದಿವ್ಸಕ್ಕೆ ನೀವು ಆ ಒಂದೂವರೆ ಸಾವಿರ ದುಡ್ಕೊಳ್ಬೋದು, ಆಮೇಲೆ ತಿಂಗಳಿಗೆ ನೀವು ಮೂವತ್ ಸಾವಿರ ನಲವತ್ ಸಾವಿರ. ಏನು ಇದೆಲ್ಲ ಫ್ಯಾಕ್ಟ್, ಏನು ಇದೆಲ್ಲ ನಿಜಾನಾ, ಇದು ಅವ್ರು ತೋರಿಸಿರೋದು ನಿಜಾನಾ? ನಿಜವಾಗ್ಲೂ ನಾವು ಮೂವತ್ ಸಾವಿರ ನಲವತ್ ಸಾವಿರ ಈ ತರ ಎಲ್ಲಾನು ಹತ್ತು ಸಾವಿರ ಇಪ್ಪತ್ ಸಾವಿರ ಎಲ್ಲ ದುಡಿಯಕ್ ಸಾಧ್ಯ ಇದೆಯಾ? ಮನೆಯಲ್ಲೇ ಕೂತು ಬೆಳಗ್ಗೆಯಿಂದ ಸಂಜೆವರೆಗೂ ಆಫೀಸಲ್ಲಿ ಹೋಗಿ ದುಡ್ಕೊಂಡ್ ಬರೋ ಹೆಣ್ಮಕ್ಳೇ ಇಪ್ಪತ್ ಸಾವಿರ ಸ್ಯಾಲ್ರಿ, ಹತ್ತು ಸಾವಿರ ಸ್ಯಾಲ್ರಿ, ಹದಿನೈದು ಸಾವಿರ ಈ ಥರ ಸ್ಯಾಲ್ರಿಗೆ ಹೋಗಿ ಕೆಲಸ ಮಾಡೋ ಹೆಣ್ಮಕ್ಳು ಇರ್ಬೇಕಂದ್ರೆ workfrom home, ಮನೆ ಕೆಲಸ ಮಾಡಿಕೊಂಡು ನೀವು ನಾವು ಕೊಡುವಂಥ ಒಂದು ವಸ್ತುವಿಂದ ನೀವು ಇಷ್ಟೆಲ್ಲ ದುಡಿಬೋದು ಅಂತ ತೋರಿಸ್ತಾರಲ್ವಾ, ಅದು ನಿಜಾನ? ಅವರೆಲ್ಲ ಅಷ್ಟೆಲ್ಲ ದುಡಿಬೋದಾ? ದುಡಿತಿದಾರಾ ಯಾರಾದರೂ? ಆ ಥರ ದುಡಿಯೋಂಗಿದ್ರೆ ಹೊರಗಡೆ ಹೋಗಿ ಕೆಲಸ ಮಾಡ್ತಾರಲ್ಲ ಹತ್ತು ಹದಿನೈದು ಸಾವಿರ ಸಂಬಳಕ್ಕೆ, ಅವ್ರ ಕತೆ ಆದರೂ ಏನು? ಅವರು ಅದನ್ನೆಲ್ಲ ಬಿಟ್ಟು ಇದನ್ನೇ ಮಾಡ್ಕೊಂಡು ಇರ್ಬೋದಲ್ವಾ? ಇದನ್ನೆಲ್ಲ ಸ್ವಲ್ಪ ಯೋಚನೆ ಮಾಡಬೇಕಾಗತ್ತೆ. ಸೊ ನಾನು ನನಗೆ ಗೊತ್ತಿರುವಂಥ ಮಾಹಿತಿನ, ನಾನು ತಿಳ್ಕೊಂಡಿರೋಷ್ಟು ಮಾಹಿತಿನ ನಾನು ನಿಮಗೆ ಕೊಡ್ತೀನಿ. ಯಾಕಂದರೆ ಯಾರೂ ಮೋಸ ಹೋಗೋ ಹೋಗ್ಬಾರ್ದು. ಹಾಗೆ ಯಾರೂ ಈಗ ಹೇಳಿದ್ನಲ್ಲ, ನಾವು ಅನ್ನೋ ಒಂದು ಆಸೆಯಿಂದ ಮಾಡ್ತೀವಿ, ಆದರೆ ನಮಗೆ ಲಾಸ್ಟಲ್ಲಿ ಬೇಜಾರಾಗ್ಬಾರ್ದು. ನಮ್ಮ ಕೈಯಿಂದ ನಾವು ದುಡ್ಡು ಹಾಕಿ ನಾವೇನೋ ದುಡ್ಡನ್ನ ಕಳ್ಕೊಳ್ಬಾರ್ದು. ಸೊ ಫಸ್ಟು ನಾನು ನೋಡಿದ ಪ್ರಕಾರ, ನಾನು ನನ್ನ ವಿಷಯ ತಿಳ್ಕೊಂಡಿರೋ ಪ್ರಕಾರ ಹೇಳ್ತೀನಿ ಫ್ರೆಂಡ್ಸ್. ಏನಂದರೆ ಪ್ಯಾಕಿಂಗ್ ಕೆಲಸ, ಓಕೆನಾ? ಈಗ ಅಗರಬತ್ತಿ ಪ್ಯಾಕಿಂಗ್ ಆಗಿರ್ಬೋದು, ಮತ್ತು ಇದು ಧೂಪ ಕಪ್ ಬರುತ್ತಲ್ಲ ಅದ್ರದ್ದು ಪ್ಯಾಕಿಂಗ್ ಆಗಿರ್ಬೋದು, ಮಾಪು, ಆಮೇಲೆ ಕ್ಯಾಂಡಲ್ಸು, ಇನ್ನು ಸುಮಾರಷ್ಟು ಪ್ಯಾಕಿಂಗ್ ಕೆಲಸ ಅಂತ ಒಂದಿದೆ. ಸೊ ಆ ಪ್ಯಾಕಿಂಗ್ ಕೆಲಸ ಏನು ಅಂದರೆ, ಅವರು ನಿಮಗೆ ಸಾಮಾನ ಕಳಿಸ್ಕೊಡ್ತಾರೆ ಪ್ಯಾಕಿಂಗ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು. ಅದು ತಿಂಗಳಿಗೆ ಕಳಿಸ್ಕೊಡ್ತಾರೆ. ನಿಮಗೆ ಎಷ್ಟು ಕೊಡಬೇಕು ಅಂತ ಹೇಳ್ಬಿಟ್ಟು ಅವರೇ ಡಿಸೈಡ್ ಮಾಡಿ ತಿಂಗಳಿಗೆ ಆಗಷ್ಟು ನಿಮಗೆ ಕೊಟ್ಟು ಕಳಿಸ್ತಾರೆ, ಓಕೆನಾ? ಅದೆಲ್ಲ ನಮಗೆ ಮನೆ ಹತ್ರ ಬರುತ್ತಂತೆ. ನನಗೂ ಇದ್ರ ಬಗ್ಗೆ ಫುಲ್ಲಾಗಿ, ಯಾಕಂದರೆ ನಾವು ಆ ಕೆಲಸ ಮಾಡಿದರೆ ನಮಗೆ ಗೊತ್ತಿರುತ್ತೆ. ಬಟ್ ನಾನು ಅವರನ್ನ ಕಾಂಟ್ಯಾಕ್ಟ್ ಮಾಡಿ ವಿಷಯ ತಿಳ್ಕೊಂಡಿರೋಷ್ಟ್ರ ಬಗ್ಗೆ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಕಳಿಸ್ಕೊಡ್ತಾರಂತೆ ನಮಗೆ ತಿಂಗಳಿಗೆ ಆಗಷ್ಟು ಅವರೇ ಕಳಿಸ್ಕೊಡ್ತಾರಂತೆ. ಆಮೇಲೆ ತಿಂಗಳಾದ್ಮೇಲೆ ಆ ಕೆಲಸ ಮುಗ್ದಿದೆ ಅಂತ ಹೇಳಿದ್ಮೇಲೆ ಅವರೇ ಬಂದ್ಬಿಟ್ಟು ಅದನ್ನು ತೊಗೊಂಡು ಕೂಡ ಹೋಗ್ತಾರಂತೆ. ಸೊ ತಿಂಗಳಾದ್ಮೇಲೆ ನಮಗೆ ಸಂಬಳ ಕೊಡ್ತಾರೆ. ಅದೇ ಆ ಸಂಬಳ ಎಷ್ಟು ಕೊಡ್ತಾರೆ? ಎಷ್ಟು ಕೊಡ್ತಾರಪ್ಪ ಅಂದರೆ ನಿಮಗೆ ಸಂಬಳ ಮೂರು ಸಾವಿರ ಸಂಬಳ ಕೊಡ್ತಾರೆ. ಕೇವಲ ಮೂರು ಸಾವಿರ ಸಂಬಳ ತಿಂಗಳಿಗೆ ಅವರು ನಿಮಗೆ ಕೊಡ್ತಾರೆ. ತಿಂಗಳಿಗೆ ಆಗಷ್ಟು ನಿಮಗೆ ಅವರು ವರ್ಕ್ನ ಮತ್ತು ಪ್ರೊಡಕ್ಷನ್ ಏನಿರುತ್ತೆ, ಪ್ರಾಡಕ್ಟ್ ಏನಿರುತ್ತೆ ಅದನ್ನು ನಿಮಗೆ ಕೊಟ್ಟು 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 ಕಳಿಸ್ತಾರೆ. ಸೊ ಒಂದು ತಿಂಗಳು ಪೂರ್ತಿ ನೀವು ಆ ಕೆಲಸನ ಮಾಡಿ ಇಟ್ಕೊಂಡಿರ್ತೀರ. ಅವರು ಒಂದು ತಿಂಗಳಿಗೆ ಒಂದು ಸಲ ಬಂದು ನಿಮ್ಮ ಹತ್ರ ಅದನ್ನು ತಗೊಂಡು ಹೋಗ್ತಾರೆ. ನಿಮಗೆ ಎಷ್ಟು ಕೊಡ್ತಾರೆ? ತ್ರೀ ತೌಸಂಡ್ನ ಕೊಡ್ತಾರೆ. ಸೊ ಈ ತ್ರೀ ತೌಸಂಡ್ ಓಕೆ, ನನಗೆ ತ್ರೀ ತೌಸಂಡ್ ತಿಂಗಳಿಗೆ ಓಕೆ ಬಿಡಿ, ನಾನು ಇರೋ ಸಮಯನೆಲ್ಲ ನಾನು ಹೇಗೋ ಮ್ಯಾನೇಜ್ ಮಾಡಿಕೊಂಡು ಓಕೆ, ನಂಗೆ ಸುಮ್ಮನೆ ಮೂರು ಸಾವಿರ ಯಾರು ಕೊಡ್ತಾರೆ, ಕೊಡಲಿ ಮಾಡಲಿ ನಾನು ಮಾಡ್ತೀನಿ. ಆದರೆ ಅಲ್ಲಿ ಒಂದು ರೆಸ್ಟ್ರಿಕ್ಷನ್ ಇದೆ. ಏನು ಆ ರೆಸ್ಟ್ರಿಕ್ಷನ್ನು ಅಂತ ಹೇಳಿದ್ರೆ, ಅವರು ಏನೊಂದು ಪ್ರಾಡಕ್ಟ್ನ ನಿಮಗೆ ಕೊಡ್ತಾರೆ ಅಲ್ವಾ, ಆ ಪ್ರಾಡಕ್ಟ್ಗೆ ಅವರು ಗ್ಯಾರಂಟಿಯಾಗಿ ನೀವು ಅವ್ರಿಗೆ ಡೆಪಾಸಿಟ್ ಅಮೌಂಟ್ನ ಕೊಡಬೇಕಾಗತ್ತೆ. ನೆನಪಲ್ಲಿ ಇಟ್ಕೊಳ್ಳಿ. ಏನದು ಯಾವುದು ಫ್ರೆಂಡ್ಸ್, ಒಂದು ಹೇಳ್ತೀನಿ, ಯಾರಿಗೂ ಒಂದು ಲಾಭ ಇಲ್ಲದೆ ಯಾವ ಕೆಲಸನೂ ಮಾಡೋದಿಲ್ಲ. ಯಾರಿಗೂ ಅವ್ರ ಪ್ರಾಫಿಟ್ ಇಲ್ಲದೆ ಯಾವ ಕೆಲಸನೂ ಅವರು ಮಾಡಲ್ಲ. ಅವ್ರಿಗೂ ಏನು ಪ್ರಾಫಿಟ್ ಇಲ್ಲದೆ ಈ ಥರದ್ದೆಲ್ಲೂ ನೆಡ್ಸೋಕ್ಕೆ ಆಗೋದಿಲ್ಲ, ನೆಡ್ಸೋದು ಇಲ್ಲ. ಸೊ ನೀವು ಟ್ವೆಂಟಿ ತೌಸಂಡ್ ಏನಿದೆ ಅದನ್ನು ಡೆಪಾಸಿಟ್ ಅಮೌಂಟ್ ಆಗಿ ಕೊಡಬೇಕಾಗತ್ತೆ. ನಾನು ಸುಮಾರಷ್ಟು ಕಮೆಂಟ್ಸ್ ಕೂಡ ನೋಡಿದ್ದೀನಿ, ಪ್ರೈಸ್ ಹೇಳಿ ಪ್ರೈಸ್ ಹೇಳಿ ಅಂತ. ಅವ್ರು ಇಲ್ಲಿ ಕೂಡ ಟ್ವೆಂಟಿ ತೌಸಂಡ್ ನೀವು ಡೆಪಾಸಿಟ್ ಅಮೌಂಟ್ ಕಟ್ಟಬೇಕು ಅಥವಾ ಎಷ್ಟು ಡೆಪಾಸಿಟ್ ಅಮೌಂಟ್ ಕಟ್ಟಬೇಕು ಅನ್ನೋದ್ರ ಬಗ್ಗೆ ಹೇಳಲ್ಲ. ಮಂತ್ಲಿ ಸ್ಯಾಲ್ರಿ ನಿಮ್ಗೆ ಎಷ್ಟು ಬರುತ್ತೆ ಅನ್ನೋದ್ರ ಬಗ್ಗೆ ಯಾವುದೇ ವೀಡಿಯೋದಲ್ಲಿ ನೀವು ಚೆಕ್ ಮಾಡಿ, ಪ್ರತಿಯೊಂದು ವೀಡಿಯೋನ ಸ್ಕ್ರಾಲ್ ಮಾಡಿ ಮಾಡಿ ನೋಡಿಬೇಕಂದ್ರೆ ನಿಮಗೆ ಎಷ್ಟು ತಿಂಗಳಿಗೆ ಸಂಬಳ ಬರುತ್ತೆ ಅನ್ನೋದನ್ನು ಹೇಳೋದಿಲ್ಲ, ಡೆಪಾಸಿಟ್ ಅಮೌಂಟ್ ಕಟ್ಟಬೇಕು ಅನ್ನೋದ್ರ ಬಗ್ಗೆ ಹೇಳೋದಿಲ್ಲ.
ಜಸ್ಟ್ ವಿಡಿಯೋ ಹಾಕ್ತಾರೆ, ನಿಮಗೆ ಆಸೆನ ಹುಟ್ಟಿಸ್ತಾರೆ. ನೀವು ಕಾಲ್ ಮಾಡ್ತೀರಾ ಅಥವಾ ನೀವು ಕಾಲ್ ಮಾಡಿದಾಗ ಅವರು ಕಾಲ್ ಪಿಕ್ ಮಾಡಲ್ಲ, ಕಾಲೇ ಪಿಕ್ ಮಾಡೋದಿಲ್ಲ. ಅವರು ಪಿಕ್ ಮಾಡದೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಅಂತ ಹೇಳ್ತಾರೆ. ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದಾಗ ಫುಲ್ ಒಂದಿಷ್ಟು ಏನೇನು ಬೇಕು ಎಲ್ಲ ಕಳಿಸ್ತಾರೆ. ಆ ನಮ್ಮ ಒಂದು ಏನಿದೆ ಮಾರ್ಕೆಟಿಂಗ್ ಪ್ಲೇಸು, ನೀವು ಯಾವ ಲೊಕೇಶನಲ್ಲಿ ಇರೋದು, ನಾವು ಲೊಕೇಶನ್ ಕಳಿಸ್ತೀವಿ, ನೀವು ಅಲ್ಲಿಗೆ ಬನ್ನಿ, ನಿಮಗೆ ನಾವೆಲ್ಲ ಹೇಳ್ತೀವಿ ಅಂತ ಹೇಳ್ತಾರೆ. ಹೌದು, ಈಗ ಏನಂದ್ರೆ ಪ್ರತಿಯೊಂದು ಕೆಲಸದ ಬಗ್ಗೆ ಎಲ್ಲ ತಿಳಿಸ್ತಾರೆ, ಕೆಲಸದ ಬಗ್ಗೆ ಎಲ್ಲ ತಿಳಿಸ್ತಾರೆ, ಅದನ್ನ ಹೇಗೆ ಮಾಡಬೇಕು ಏನು ಅಂತ ಪ್ರತಿಯೊಂದು ಹೇಳ್ಕೊಡ್ತಾರೆ, ಮಾಡ್ತಾರೆ. ಬಟ್ ಆದ್ರೆ ನಾವೇನ ಥಿಂಕ್ ಮಾಡ್ತಾ ಇರ್ತೀವಿ, ನಾವು ಅರ್ನ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀವಿ. ಈಗ ಸಡನ್ ಆಗಿ ನನ್ಗೆ ಇಪ್ಪತ್ತು ಸಾವಿರ ತಂದ್ಬಿಟ್ಟು ನೀವು ಡೆಪಾಸಿಟ್ ಅಮೌಂಟ್ ಕಟ್ಟಬೇಕು ಅಂತ ಹೇಳಿದ್ರೆ ಎಲ್ಲರೂ ಕೈಯಲ್ಲಿ ಇಟ್ಕೊಂಡು ಕೂತಿರ್ತಾರಾ? ಖಂಡಿತವಾಗ್ಲೂ ಇಲ್ಲ ಅಲ್ವಾ? ಸೊ ಅವಾಗ ಇಪ್ಪತ್ತು ಸಾವಿರ ಕಟ್ಟೋದೇ ನಮಗೆ ಕಷ್ಟ. ಸದ್ಯ ನಮಗೆ ಕೆಲಸ ಕೊಟ್ಟರೆ ನಾವು ಆಮೇಲೆ ಕೊಡ್ಬೋದು. ಈಗ ನಾವು ಮಾಮೂಲಿ ಎಲ್ಲನ ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ತೀವಿ ಅಂದ್ರೆ ತಿಂಗಳೆಲ್ಲ ದುಡಿತೀವಿ, ನಮಗೆ ಸಂಬಳ ಬಂದೇ ಬರುತ್ತೆ. ಅದಕ್ಕೆ ನಾವು ಹೋಗಿ ಯಾವುದೇ ಡೆಪಾಸಿಟ್ ಅಮೌಂಟ್ ಅಂತ ಕಟ್ಟೋ ಅವಶ್ಯಕತೆ ಇರೋದಿಲ್ಲ. ಹೌದು, ಅದು ಅವರು ಸೇಫ್ಟಿಗೋಸ್ಕರ ಅವರು ಡೆಪಾಸಿಟ್ ಅಮೌಂಟ್ ಅಂತ ತಗೊಳ್ತಾರೆ. ಯಾಕಂದ್ರೆ ಅವರು ಪ್ರಾಡಕ್ಟ್ನ ನಿಮಗೆ ಕೊಡ್ತಾರೆ ಅಲ್ವಾ? ಸೊ ಅದಕ್ಕೆ ಅವ್ರಿಗೆ ಸೇಫ್ಟಿಗೆ ಅಂತ ಅಂದ್ಬಿಟ್ಟು ಅವ್ರಿಗೆ ಒಂದು ಸೇಫ್ಟಿ ಇರಬೇಕು ಅಂತ ಹೇಳ್ಬಿಟ್ಟು ಆ ಅಮೌಂಟ್ನ ತಗೊತಾರೆ. ಬಟ್ ನೀವು ಇಪ್ಪತ್ತು ಸಾವಿರ ಕಟ್ಟಕ್ಕೆ ರೆಡಿ ಇದ್ದೀರಾ? ಓಕೆ, ನಾನು ಇಪ್ಪತ್ತು ಸಾವಿರ ಕಟ್ಟಕ್ಕೆ ರೆಡಿ ಇದ್ದೀನಿ, ನಾನು ಅದನ್ನು ಕೊಟ್ಟು ಕಟ್ಬಿಟ್ಟು ನಾನು ದುಡಿತೀನಿ ಅಂತ ಹೇಳ್ತೀರಾ ಅನ್ನೋದಾದರೆ ಮಾಡ್ಬೋದು. ಬಟ್ ನೀವು ತಿಂಗಳೆಲ್ಲ ಮಾಡ್ತೀರಾ ಅಂತ ಹೇಳಿದ್ರೆ ಅವರು ನಿಮಗೆ ಇಪ್ಪತ್ತು ಸಾವಿರ ಅಮೌಂಟ್ ಡೆಪಾಸಿಟ್ ಅಮೌಂಟ್ನ ಕಟ್ಕೊಂಡ್ರೆ ನಿಮಗೆ ಇಪ್ಪತ್ತು ಕೆ ಜಿಯಷ್ಟು ಪ್ರಾಡಕ್ಟ್ನ ಕಟ್ ಕಳಿಸ್ತಾರೆ. ಸೊ ಅದನ್ನು ನೀವು ತಿಂಗಳ ಪೂರ್ತಿ ಮಾಡಿರ್ತೀರಾ. ತಿಂಗಳ ಪೂರ್ತಿ ಮಾಡೋದ್ರಿಂದ ನಿಮಗೆ ಎಷ್ಟು ಬರುತ್ತೆ? ತ್ರೀ ತೌಸಂಡ್ ರುಪೀಸ್ ಬರುತ್ತೆ. ಇದು ಪ್ಯಾಕಿಂಗ್ ಒಂದು, ಓಕೆನಾ? ಇನ್ನೂ ಒಂದಿದೆ ಮಷೀನು. ನೀವು ಮಷೀನ ಬೈ ಮಾಡ್ಬೋದು ಫ್ರೆಂಡ್ಸ್. ಅದಕ್ಕೆ ಅಗ್ರಿಮೆಂಟ್ ಎಲ್ಲ ಇರುತ್ತಂತೆ, ಜಿ ಎಸ್ ಟಿ ಬಿಲ್ನೇ ಕೊಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಅದು ಏನಂತ ಹೇಳಿದ್ರೆ ಮಷೀನ ಬೈ ಮಾಡ್ಬೋದು. ಸೊ ಸ್ಟಾರ್ಟಿಂಗ್ ಪ್ರೈಸ್ ಬಂದು ಇಪ್ಪತ್ತು ಸಾವಿರ. ಈಗ ಅಗರಬತ್ತಿ ಮಾಡೋದಾಗಿರ್ಬೋದು, ಮತ್ತು ಅದನ್ನು ಹಾಗೆ ಪ್ಯಾಕ್ ಮಾಡೋದು ಇದೆ, ಇನ್ನು ಸುಮಾರು ಎಣ್ಣೆ ಮಾಡೋದಿದೆ, ಸುಮಾರಷ್ಟು ಅವರು ಹೇಳ್ತಾರೆ ಯಾವ್ದ್ಯಾವ್ದು ಮಿಷಿನ್ಸ್ ಎಲ್ಲ ಇದೆ ಅಂತ ಹೇಳ್ಬಿಟ್ಟು, ಹೊಲಿಗೆ ಮಿಷಿನು ಇದೆಲ್ಲ ಇದೆ ಫ್ರೆಂಡ್ಸ್, ಅದೆಲ್ಲನೂ ಹೇಳ್ತಾರೆ. ಆದರೆ ಪ್ರತಿಯೊಂದಕ್ಕೂ ನೀವು ಡೆಪಾಸಿಟ್ ಅಮೌಂಟ್ ಅಂತ ಕಟ್ಟಲೇಬೇಕಾಗುತ್ತೆ. ಈಗ ನೀವು ಟ್ವೆಂಟಿ ತೌಸಂಡ್ ಕಟ್ಟಿದ್ದೀರಾ ಅಂದರೆ ಇಪ್ಪತ್ತು ಕೆ ಜಿಯಷ್ಟು ನಿಮಗೆ ಪ್ರಾಡಕ್ಟ್ನ ಕೊಡ್ತಾರೆ. ತಿಂಗಳ ಪೂರ್ತಿ ಮಾಡಿ ನೀವು ತ್ರೀ ತೌಸಂಡ್ ದುಡ್ಕೊತೀರಾ. ಅರವತ್ತು ಸಾವಿರನ ಕೊಟ್ಟ ಕಟ್ಟಿದ್ರೆ, ನೀವು ಡೆಪಾಸಿಟ್ ಅಮೌಂಟ್ನ ಕಟ್ಟಿದ್ರೆ ಅರವತ್ತು ಕೆ ಜಿಯಷ್ಟು ಪ್ರೊಡಕ್ಷನ್ ಪ್ರಾಡಕ್ಟ್ನ ನಿಮಗೆ ಕೊಡ್ತಾರಂತೆ. ಅದರಿಂದ ನಿಮಗೆ monthly salary six thousand rupees ಬರುತ್ತೆ, ಓಕೆನಾ? ಈ ಥರ ಅವರು ಎಷ್ಟು ಡೆಪಾಸಿಟ್ ಅಮೌಂಟ್ ನೀವು ಕಟ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ. ಆ್ಯಂಡ್ ನೀವು ಕಟ್ಟಿರೋ ಡೆಪಾಸಿಟ್ ಅಮೌಂಟು ಸಿಕ್ಸ್ ಮಂತಲ್ಲಿ ಅದು ನೀವು ಸಿಕ್ಸ್ ಆರ್ ಸೆವೆನ್ ಮಂತ್ಸಲ್ಲಿ ನಿಮಗೆ ಅದು ಕರೆಕ್ಟಾಗಿ ಬಂದ್ಬಿಟ್ಟಿರುತ್ತೆ. ಆ ಥರ ಅವರು ಒಂದು ಪ್ಲ್ಯಾನ್ ಮಾಡಿ ಮಾಡಿರ್ತಾರೆ. ಆದರೆ ಮಷೀನಲ್ಲಿ ನೀವು ಫುಲ್ ಡೇ, ಎಷ್ಟೇ ಫುಲ್ ಡೇ ನೀವು ಕೆಲಸ ಮಾಡಿದ್ರು ಅಷ್ಟೇ. ಆ್ಯಕ್ಚುಲಿ ನಾನು ಇನ್ನೂ ಒಂದು ಮತ್ತೆ ನಾನು ಇನ್ನೊಂದು ಕೇಳಿದ್ದು ಏನು ಅಂದರೆ, ಇವಾಗ ನನಗೆ ನೀವು ಕಳಿಸ್ತೀರ, ನಾನು ಎಕ್ಸ್ಟ್ರಾ ಕೆಲಸ ಮಾಡ್ತೀನಿ ಅಂದರೆ ಹೇಗೆ ಅಂದರೆ, ಎಕ್ಸ್ಟ್ರಾ ಕೆಲಸ ಮಾಡ್ತೀನಿ ಅಂದರೆ ನಿಮಗೆ ಅವ್ರು ಅದನ್ನು ಕಳಿಸಿ ಕೊಡೋದಿಲ್ಲ. ಅವ್ರು ಒಂದ್ಸಲಿ ಏನನ್ನ ಕಳಿಸ್ಕೊಡ್ತಾರೆ, ಒಂದು ತಿಂಗಳಿಗೆ ಏನು ಕಳಿಸ್ಕೊಡ್ತಾರೆ ಅಷ್ಟನ್ನೇ ಫ್ರೆಂಡ್ಸ್ ಅವರು ಕಳಿಸ್ಕೊಡೋದು. ಈಗ ಇರೋ ಬರೋ ಕೆಲಸ ಎಲ್ಲ ಮುಗಿಸ್ಕೊಂಡು ನಾವು ತಿಂಗಳ ಪೂರ್ತಿ ಮಾಡಿದ್ರು ನಮಗೆ ಬರೋದು ಬರೀ ಕೇವಲ ಮೂರು ಸಾವಿರ. ಆ್ಯಂಡ್ ಆಲ್ಸೋ ಡೆಪಾಸಿಟ್ ಅಮೌಂಟ್ ಕೂಡ ಕಟ್ಟಬೇಕು. ಸೊ ಇಷ್ಟೆಲ್ಲ ಇದೆ. ಇದನ್ನೆಲ್ಲಾನು ಅವರು ಕಮೆಂಟಲ್ಲಿ ನಾನು ಸುಮಾರಷ್ಟು ಜನ ಹೇಳ್ತಾ ಇದ್ದಾರೆ, ಪ್ರೈಸ್ ಕೇಳ್ತಾ ಇದ್ದಾರೆ. ಬಟ್ ಯಾರಿಗೂ ಅವ್ರು ಪ್ರೈಸು ಹೇಳಿಲ್ಲ, ಮಂತ್ಲಿ ಸ್ಯಾಲ್ರಿ ಎಷ್ಟು ಅಂತ ಕೇಳಿದ್ರು ಮಂತ್ಲಿ ಸ್ಯಾಲ್ರಿ ಅಂತ ಹೇಳಲ್ಲ. ಮತ್ತು ಆದರೆ ಬರೀ ನೀವು ತಿಂಗಳಿಗೆ ಇಷ್ಟು ಸಂಪಾದನೆ ಮಾಡಿ, ಅಷ್ಟು ಸಂಪಾದನೆ ಮಾಡ್ತೀರಾ, ಅಷ್ಟು ಬರುತ್ತೆ ಇಷ್ಟು ಬರುತ್ತೆ ಅಂತ ಹೇಳ್ಬಿಟ್ಟು ಪೋಸ್ಟ್ಗಳನ್ನ ಹಾಕ್ಬಿಟ್ಟು ನಿಮಗೆ ತುಂಬಾನೇ ಆಸೆ ಹುಟ್ಟಿಸ್ತಾರೆ. ನೀವು ಆಸೆಯಿಂದ ಹಾಂ ಇರ್ಬೋದೇನೋ, ಮಾಡ್ಬೋದೇನೋ, ನಾನು ಮಾಡ್ಬಿಡ್ಬೋದು, ನಾನು ಬೆಳಿಬೇಕು, ಅವ್ರು ಬೆಳೆದಿದ್ದಾರೆ ಇವ್ರು ಬೆಳೆದಿದ್ದಾರೆ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ, ಇನ್ಸ್ಟಾದಲ್ಲಿ ಬರೋಂಥ ಫೇಕ್ ಅಡ್ವರ್ಟೈಸ್ಮೆಂಟ್ಗಳು, ಫೇಕಾಗಿ ಇರೋಂಥದ್ದು work from home work from home ಅಂತ ಹೇಳೋದಕ್ಕೆಲ್ಲ ಮೊರೆ ಹೋಗಿ ಸುಮ್ಮನೆ ದುಡ್ಡೆಲ್ಲ ವೇಸ್ಟ್ ಮಾಡ್ಕೊಳ್ಬೇಡಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಹಾಗಾಗಿ ಇದ್ರ ಬಗ್ಗೆ ಒಂದಷ್ಟು ಮಾಹಿತಿನ ಕೊಡೋಣ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಈ ಒಂದು ವಿಡಿಯೋನ ಮಾಡಿದ್ದು. ನಾನು ಅವ್ರಿಗೆ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ ಕೆಲವೊಂದು ವಿಷಯಗಳನ್ನ ತಿಳ್ಕೊಂಡ್ಮೇಲೆ ನಾನು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೀವು ಆದಷ್ಟು ಹುಷಾರಾಗಿರಿ, ಯಾರು ಏನು ಹೇಳ್ತಾರೆ ಅದನ್ನೆಲ್ಲ ಮಾಡೋದಕ್ಕೆ ಹೋಗ್ಬೇಡಿ. ಸೊ ನೋಡಿ, ಇದ್ರದ್ದು ಫುಲ್ಲಾಗಿ ಸಂಗತಿ ಈ ಥರ ಇದೆ. ಡೆಪಾಸಿಟ್ ಅಮೌಂಟ್ ಕಟ್ಟಬೇಕು ಆ್ಯಂಡ್ ನೀವು ತಿಂಗಳ ಪೂರ್ತಿ ಮಾಡಿದ್ರು ನಿಮಗೆ ಹೇಳ್ಕೊಡೋಂಥ ಸ್ಯಾಲ್ರಿ ಏನೂ ಬರೋದಿಲ್ಲ. ಅವ್ರಲ್ಲಿ ತೋರಿಸಿದಷ್ಟು ಅವರಲ್ಲಿ ಹಾಕ್ದಷ್ಟು ಸ್ಯಾಲ್ರಿ ಎಲ್ಲ ಎಲ್ಲಿ ನಿಮಗೆ ಬರೋದಿಲ್ಲ, ಅದೆಲ್ಲ ಸುಳ್ಳು. ಆ ಥರ ಎಲ್ಲ ಬರೋ ಹಂಗಿದ್ದಿದ್ರೆ ಆಚೆ ಹೋಗಿ ದುಡಿಯೋ ಹೆಣ್ಮಕ್ಳೆಲ್ಲನೂ ಇದೇ ಕೆಲಸ ಮಾಡ್ಕೊಂಡು, ಗಂಡಸರು ಕೂಡ ಇದೇ ಕೆಲಸ ಮಾಡ್ಕೊಂಡು ಆರಾಮಾಗಿ ಮನೇಲಿ ಕೂತ್ಕೊಂಡು ತಿಂತಾ ಇದ್ರು. ಆ ಥರ ಎಲ್ಲ ಏನೂ ಇಲ್ಲ, ಅದೆಲ್ಲ ಫೇಕ್ ನ್ಯೂಸ್. ಅದನ್ನೆಲ್ಲ ನಂಬಿ ಸುಮ್ಮನೆ ನೀವು ಇನ್ವೆಸ್ಟ್ ಮಾಡಿ ದುಡ್ಡನ್ನ ಕಳ್ಕೊಂಬೇಡಿ, ವೇಸ್ಟ್ ಮಾಡ್ಕೊಂಬೇಡಿ. ಆಮೇಲೆ ತಗೊಂಡ್ಮೇಲೆ ಅದನ್ನು ನೀವು ಸುಮ್ಮನೆ ಒಂದು ರಿಸ್ಕಲ್ಲಿ ಹೋಗಿ ಸಿಕ್ಕಾಕೊಂಡು ಕಷ್ಟಪಡೋದಕ್ಕೆ ಹೋಗಬೇಡಿ. ಪೂರ್ತಿಯಾಗಿ ತಿಳ್ಕೊಂಡು ಎಲ್ಲನ ನೀವು ಅಮೌಂಟ್ನ ಇನ್ವೆಸ್ಟ್ ಮಾಡೋದಿದ್ರೆ ಮಾತ್ರ ಮಾಡಿ ಅಂತ ಹೇಳ್ತೀನಿ. ಈ ಒಂದು ಮಾಹಿತಿನ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅನ್ನೋದಕ್ಕೋಸ್ಕರ ನಾನು ಈ ಒಂದು ವ್ಲಾಗ್ನ ಮಾಡಿದ್ದೀನಿ ಫ್ರೆಂಡ್ಸ್. ಈ ಒಂದು ಮಾಹಿತಿ ನಿಮ್ಗೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಅಂತ ಹೇಳ್ತಾ ನಾನು ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ friends. Thank you for watching. Thank you all. Bye.